ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ಲ ವಿಶ್ವ ಪ್ರೇಮಿಗಳ ದಿನದ ಶುಭಾಶಯಗಳು. ಲವ್ ಅಥವಾ ಪ್ರೇಮ, ಪ್ರೀತಿ ಎಲ್ಲವನ್ನು ಗೆಲ್ಲುತ್ತದೆ ಎಂಬ ನಾಲ್ನುಡಿಯಂತೆ, ಆದ್ರೆ ಇಲ್ಲೊಂದು ವಿಶೇಷವಾದ ಪ್ರೇಮ ಪ್ರಕರಣ ತನ್ನ ತಂದೆಯನ್ನೇ ಬಲಿ ಕೊಟ್ಟಿದೆ. ಆ ಸಾವಿಗೆ ತನ್ನ ಹೆಂಡತಿ ಮಕ್ಕಳೇ ಕಾರಣರಾಗಿದ್ದಾರೆ ಎಂಬುದನ್ನ ನೀವು ಹೇಳಿದ್ರೆ ನಂಬ್ತೀರಾ? ಆದ್ರೂ ಕೂಡ ನಂಬಲೇಬೇಕು. ಸಂಪೂರ್ಣ ಈ ಸ್ಟೋರಿ ನೋಡಿ. ನಾನು ಪ್ರೀತಿಸಿ ಮದುವೆ ಆದ ಹೆಂಡತಿ, ಪ್ರೀತಿಯಿಂದ ಸಾಕಿದ ಮಗಳು ನನ್ನ ಸಾವಿಗೆ ಕಾರಣ ಆಗ್ತಾಳೆ ಎಂಬುದನ್ನ ಈತ ಎಂದೂ ಕೂಡ ಊಹಿಸ್ಕೊಂಡಿರ್ಲಿಲ್ಲ. ತನ್ನ ಮನೆಯ ಮಗಳು ಹೆಂಡತಿಯೇ ಬಂದು ತನಗೆ ಪೆಪ್ಪರ್ ಸ್ಪ್ರೇ ಮಾಡಿ ಕೊಲ್ತಾರೆ ಎಂಬುದನ್ನ ಆತ ಕನಸಲ್ಲೂ ಕಂಡಿರಲಿಲ್ಲ. ಇಂತಹ ಕೆಟ್ಟ ದಾರುಣವಾದ ಘಟನೆ ಕುಣಿಗಲ್ ತಾಲೂಕಿನ ಏರೂರು ಬಳಿಯ ಕುಳ್ಳಿ ನಂಜಯ್ಯನ ಪಾಳ್ಯದಲ್ಲಿ ನಡೆದು ಹೋಗಿದೆ. ಅತಿಥಿ ಶಿಕ್ಷಕ ಮರಿಯಪ್ಪ ಶವವಾಗಿ ಮಲಗಿದ್ದಾನೆ. ಹೆಂಡತಿ, ಮಗಳು, ಅಳಿಯ ಬಾಮೈದ ಜೈಲು ಸೇರಿದ್ದಾರೆ.
ಅವನ ಹಿರಿಯ ಮಗಳು ಹೇಮಾ ಅನ್ನೋಳು ಯಾರನ್ನ ಹುಡ್ಗನ್ ಲವ್ ಮಾಡಿದ್ಲು. ಲವ್ ಮಾಡಿದ ನಂತರ ಹಿಂಗಿಂಗೆ ಬೇಡ, ಅವಳು ಹುಡುಗ ಸರಿ ಇಲ್ಲ, ಬೇಡ, ಏನು ಬೇಡ, ಬೇರೆ ಕಡೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳ್ದ. ಅವ್ನು ಹೇಳಿದ್ರು, ನೀನು ಅಪ್ಪ ಅವ್ವ ಬೇಕು ಅಂತ ಅಂತ ಅಂದರೆ ನಮ್ಮ ಜೊತೇಲಿ ಬಾ, ಇಲ್ಲ ಬೇಡ ಅವನೇ ಬೇಕು ಅಂತ ಅಂತಂದರೆ ಅವನ ಜೊತೇಲಿ ಹೋಗು ಅಂತ ಅಂದ್ಬಿಟ್ಟು ನಾವು ಹೊಂಟ್ಕೊಂಡು ಏನು ತಿಳ್ಕೊಂಡ್ಲೋ ಮನಸ್ಸಿಗೆ ತಿರ್ಗಾ ನಮ್ಮಿಂದಲೇ ಬಂದಳು ಹೇಮಾ ಅನ್ನೋ ಹುಡುಗಿ. ಆಮೇಲೆ ಅವನಿಗೆಲ್ಲ ಹೇಳ್ಕೊಟ್ಟು ಈ ಶಾಂತಕುಮಾರ ಇವರು ಇಬ್ಬರು ಜೊತೆಯಾಗಿ ನನ್ನ ತಮ್ಮನ್ನ ಕೊಲೆ ಮಾಡಿಸಿತ್ತು.
ಹೌದು, ಮಗಳ ಲವ್ ಸ್ಟೋರಿ ವಿರೋಧಿಸಿದ್ದಕ್ಕೆ ತಂದೆಯನ್ನ ಕೊಚ್ಚಿ ಕೊಲೆ ಮಾಡಿಸಿರುವುದಾಗಿ ಆಕೆ ಹೇಳಿಕೆ ನೀಡಿದ್ದಾಳೆ. ಪ್ರೇಮಿ ಶಾಂತಕುಮಾರ ಹಾಗೂ ಸಂಬಂಧಿ ಸಂತೋಷ್ ಸೇರಿದಂತೆ ಬೆಂಗಳೂರು ಮೂಲದ ಹೇಮಂತನನ್ನ ಈ ಕ್ರಿಮಿನಲ್ ಪ್ರಕರಣದಲ್ಲಿ ಬಳಸಿಕೊಳ್ಳಲಾಗಿದೆ. ಮೊದಲೇ ಸಿದ್ಧಗೊಂಡ ಪ್ಲಾನ್ನಂತೆ ಅಮಾವಾಸ್ಯೆ ಪೂಜೆ ಮುಗಿಸಿಕೊಂಡು ವಾಪಸ್ ತಂದೆ ಬರುವಾಗ ಅಮ್ಮ ಮಗಳು ಇಬ್ಬರು ದಾರಿಗೆ ಅಡ್ಡಲಾಗಿ ನಿಂತು ಆತನ ಮೇಲೆ ಪೆಪ್ಪರ್ ಸ್ಪ್ರೇ ಮಾಡಿದ್ದಾರೆ. ಹಿಂದೆಯಿಂದ ಬಂದ ಇನ್ನೊಂದು ಗುಂಪು ಆತನ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಆತನನ್ನ ಕೊಲೆ ಮಾಡಿದೆ.
ಕೊಲೆ ಇವರು ಶೋಭಾ ಅನ್ನೋ ಮರಿಯಪ್ಪನ ಹೆಂಡ್ತಿ, ಇವಳು ಹೇಮಲತಾ ಅನ್ನೋರು ಇಬ್ಬರು ಬಂದು ಗಾಡಿ ಅಟ್ಯಾಕ್ ಮಾಡಿ.
ಅವರೇ ಗಾಡಿ ಅಟ್ಯಾಕ್
ಹಾಂ, ಅವರೇ ಗಾಡಿ ಅಟ್ಯಾಕ್ ಮಾಡಿ ಗಂಡನ್ನ ಎಲ್ಲ ಫ್ರೇ ಹೊಡೆದು.
ಗಂಡನ್ನ ಏನು ಫ್ರೇ ಅದು?
ಅದು ಪೇಪರ್ ಫ್ರೇ ಎಲ್ಲ ಅಂತ ಹೊಡೆದು ಇವರು ಗಾಡಿ ಅಟ್ಯಾಕ್ ಮಾಡಿರೋದು. ಅವರು ಬಂದು
ದೊಣ್ಣೆಲಿ ಹೊಡೆದು.
ದೊಣ್ಣೆಲಿ ಹೊಡೆದು.
ದೊಣ್ಣೆ ಏನೇನು ಬಳಸಿದ್ರು?
ನಾನಿಲ್ಲಿ ಇಲ್ಲಿ ಸ್ಟೇಷನಲ್ಲಿ ನೋಡಿದ ಪ್ರಕಾರವಾಗಿ ಲಾಂಗು, ರಾಡು, ಬಾಕು ಇಷ್ಟು ಬಳಸಿದ್ರು.
ಎಷ್ಟು ಜನ?
ಎಷ್ಟು? 4 ಜನ. ಇವರು ಸುಪಾರಿ ಕೊಟ್ಟಿರೋದು ಶಾಂತ್ ಕುಮಾರ,
ಎಷ್ಟಕ್ಕೂ ಸುಪಾರಿ ಆಗಿದ್ದು?
ಶಾಂತಕುಮಾರ, ಸಂತೋಷ, ಹೇಮಲತಾ, ಶೋಭಾ ಇವರು 4 ಜನನೂ ಸುಪಾರಿ ಕೊಟ್ಟಿರೋದು, ಬೇರೆಯವ್ರ ಕೈಲಿ ಮಾಡಿಸಿರೋದು.
ಕೇಳಿದ್ರಲ್ಲ ಸ್ನೇಹಿತರೆ, ಮುಂದಿನಿಂದ ಮಗಳು ಹಾಗೂ ಹೆಂಡತಿ ಕಣ್ಣಿಗೆ ಪೆಪ್ಪರ್ ಸ್ಪ್ರೇ ಮಾಡಿದ್ದಾರೆ. ಹಿಂದಿನಿಂದ ಸಂಬಂಧಿ ದುಷ್ಟ ದುರುಳರು ಆತನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಆತ ಅಲ್ಲೇ ಮಿಲ ಮಿಲ ಒದ್ದಾಡಿ ತನ್ನ ಜೀವ ಬಿಟ್ಟಿದ್ದಾನೆ. ಅಟ್ಯಾಕ್ ಆಗ್ತಿದ್ದಂತೆ ಅಲ್ಲಿಂದ ಹೆಂಡತಿ ಮಗಳು ಕಾಲ್ಕಿತ್ತು ಮನೆ ಸೇರ್ಕೊಂಡಿದ್ದಾರೆ. ಆತ ಸತ್ತ ನಂತರ ಈ ದುಷ್ಟರು ಅವರಿಗೆ ಮಾಹಿತಿ ನೀಡಿದ್ದಾರೆ. ಸಾವಿನ ಸಂಪೂರ್ಣ ಪ್ರಕರಣವನ್ನ ಅದೇ ಗ್ರಾಮದಲ್ಲಿ ವಾಸವಿದ್ದ ಶಿವಕುಮಾರ್ನತ್ತ ತಿರುಗಿಸುವ ಪ್ಲಾನ್ ನಡೆದಿತ್ತು.
ಶಿವಕುಮಾರನ ಮೇಲೆ ಯಾಕೆ ಆರೋಪ ಮಾಡಿದ್ರಿ ನೀವು?
ಶಿವಕುಮಾರನ ಮೇಲೆ ಯಾವುದೋ ಒಂದು ಹಳೆ ವೇಷ ಇತ್ತು. ಆ ವೇಷದ ಪ್ರಕಾರವಾಗಿ ಏನೋ ಇವರು ಸಣ್ಣ ಪುಟ್ಟ ಏನೋ ಕೈಗಾರಿಕೆ ಕೆಲಸ ಮಾಡೋದ್ರಿಂದ ಏನೋ ಇವ್ರಿಗೂ ಅವ್ರಿಗೂ ಜಿದ್ದಿತ್ತೇನೋ, ಏನೋ ಒಂದು ತಡೆ ಪಡೆ ಹೊಡೆಯೋದು, ಒಂದು ಅಂತರ ಪಂತ್ರ ಹಾಕೋದು ಇವೆಲ್ಲ ಇದ್ವಲ್ಲ, ಅವರಿಂದ ಇವನಿಗೂ ಅವನಿಗೂ ಗುಮಾನಿ ಇತ್ತೇನೋ ಮಾಡಿದ್ರೇನೋ ಅನ್ನೋದು ಉದ್ದೇಶಕ್ಕೋಸ್ಕರ ಅವಳು ಹೇಮಲತಾ ಅನ್ನೋಳು ಅವನ ಹೆಸ್ರು ಕೊಟ್ಟಿತ್ತು.
ಕೈಗಾರಿಕೆ ಅಂದರೆ ಏನು ಮಾಡ್ತಾಯಿದ್ರು? ಅವಳೇ ಕೊಟ್ಟಿದ್ದು.
ಹಾಂ, ಹೇಮಲತಾ ಅನ್ನೋಳೆ ಅವನ ಹೆಸ್ರು ಕೊಟ್ಟಿತ್ತು.
ಬೆಳಿಗ್ಗೆ ಕೊಲೆ ಆಗಿದೆ ಎಂಬ ವಿಚಾರ ಹಬ್ಬುತ್ತಿದ್ದಂತೆ ಮಗಳು ಸೇರಿದಂತೆ ಹೆಂಡತಿ ಶೋಭಾ ಸ್ಥಳಕ್ಕೆ ಆಗಮಿಸಿ ರೋಧಿಸಲಾರಂಭಿಸಿದ್ರು. ಪೊಲೀಸರ ಜೊತೆ ಸೇರ್ಕೊಂಡು ಹಲವಾರು ಮಾಹಿತಿಗಳನ್ನ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು. ಪೊಲೀಸರು ಕೂಡ ಸ್ಥಳಕ್ಕೆ ಶ್ವಾನದಳ, ಬೆರಳಚ್ಚು ತಜ್ಞರು ಸೇರಿದಂತೆ ಮೊಬೈಲ್ ಲೊಕೇಶನ್ ಹಾಗೂ ಪ್ರತ್ಯೇಕ ಹೇಳಿಕೆಗಳನ್ನ ಹೋಲಿಕೆ ಮಾಡಿ ಹಲವಾರು ಆಯಾಮಗಳಲ್ಲಿ ತನಿಖೆಯನ್ನ ಚುರುಕುಗೊಳಿಸಿದ್ರು. ಕಂತು ಇಂತು ಆರೋಪಿಗಳ ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅವ್ರಿಗೆ ಶಿಕ್ಷೆ ಇವತ್ತಿಲ್ಲ ನಾಳೆ ಶಿಕ್ಷೆ ಆಗಲೇಬೇಕು. ಏಕೆ ಅಂತಂದರೆ ಕೂಲಿ ಮಾಡಿ ನಮ್ಮ ತಮ್ಮನ್ನ ಸಾಕಿದ್ದು ನಾವು. ನಮ್ಮ ಕಷ್ಟ ಅವತ್ತಿನ ದಿವಸ ಭಗವಂತನು ಮುಟ್ಟೋದು, ತಿನ್ನೋಕ್ಕಿಟ್ಟಿರಲಿಲ್ಲ. ಓದಿಸ್ತೋ ಬರೆಸ್ತೋ ಏನೋ ನಮ್ಮ ಬಾಯಲ್ಲಿ ಹೇಳ್ತಾನೆ ಅಂತ ಇವತ್ತಿನ ದಿವಸ ನಮ್ಮನ್ನು ತಬ್ಲಿ ಮಾಡಿ ನಮ್ಮವ್ವ 3 ಮಕ್ಕಳು ಎಲ್ಲ ನಮ್ಮ ಎದೆ ಮೇಲೆ ಹಾಕ್ಬಿಟ್ಟು ಇವ್ರಿಗೆ ಕೆಲಸ ಮಾಡೋರು.
ಈಗ ಮಕ್ಕಳು ಅನಾಥ ಆದ್ವಲ್ಲ, ಏನು ಮಾಡೋದು?
ಮಕ್ಕಳು ಅನಾಥ ಆಗೋಕ್ಕೆ ಎಲ್ಲೈತವ ಸರ್? ನಾವು ಇನ್ನೂ ಒಂದು ಬೆಟ್ಟಕ್ಕೆ ಹತ್ರ ಇದ್ದೀವಿ, ಮಕ್ಳು ಹೆಂಗೆ ಅನಾಥ ಆಯ್ತವೆ?
ಸಾಕ್ತೀರಾ ನೀವು?
ನಾವು ನಮ್ಮ ಜೀವ ಇರೋ ತನಕ ನಾವು ಸಾಕ್ತೀವಿ, ಅವಕ್ಕೆ ಏನು ಮಾಡಬೇಕೋ ನಾವು ಮಾಡ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಘಟನೆ ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆ ಕೊಡುತ್ತೆ. ಪ್ರೀತಿಸಿ ಮದುವೆಯಾದ ಹೆಂಡತಿ, ಸಾಕಿ ಬೆಳೆಸಿದ ಮಗಳು ತಂದೆಯ ಸಾವಿಗೆ ಕಾರಣರಾದ್ರು ಎಂದ್ರೆ ಅದಕ್ಕಿಂತ ಕೆಟ್ಟ ಕಾಲ ಈ ಮನುಷ್ಯನಿಗೆ ಎಲ್ಲಿ ಬರುತ್ತೆ? ಯಾವುದೋ ಆಕರ್ಷಣೆಗೆ ಒಳಗಾಗಿ ತಮ್ಮ ಬದುಕನ್ನು ನಾಶ ಮಾಡಿಕೊಳ್ಳುವ ಬದಲು ಬದುಕಿನ ಬಗ್ಗೆ ಒಮ್ಮೆ ಯೋಚಿಸಿ.
ಇದುವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಇನ್ನಷ್ಟು ಜನಕ್ಕೆ ಜಾಗೃತಿ ಮೂಡಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ.